ವಾಯುಪಡೆಯ ಅಧಿಕಾರಿ ಸ್ಕ್ವಾಡ್ರನ್ ಲೀಡರ್ ಶೀಲಾದಿತ್ಯ ಬೋಸ್ ಅವರು ಏರ್ಪೋರ್ಟಿಗೆ ಅವರ ಪತ್ನಿ ಜೊತೆ ತೆರಳುತ್ತಾ ಇರಬೇಕಾದ್ರೆ ಬೈಕಿಗೆ ಟಚ್ ಆಗಿದೆ. ಕೂಡಲೇ ಬೈಕ್ ಸವಾರ ಮತ್ತು ಶೀಲಾದಿತ್ಯ ಬೋಸ್ ಅವರ ನಡುವೆ ವಾಗ್ವಾದ, ಇಬ್ಬರ ಮಧ್ಯದಲ್ಲಿ ಜಗಳ ಆಗಿದೆ. ಆ ತಾರಕಕ್ಕೇರಿ ಹೊಡೆದಾಟನೂ ಕೂಡ ನಡೆದಿದೆ. ಇದಾದ ನಂತರ ಶೀಲಾದಿತ್ಯ ಬೋಸ್ ಅವರು ಒಂದು ವಿಡಿಯೋ ಮಾಡಿ, ಸೆಲ್ಫಿ ವಿಡಿಯೋ ಮಾಡಿ, ನನಗೆ ಹೊಡೆದಿದ್ದಾರೆ, ರಕ್ತ ಬರ್ತಾ ಇದೆ, ನಾನು Kannada ಮಾತಾಡಲಿಲ್ಲ ಅನ್ನೋ ಕಾರಣಕ್ಕೋಸ್ಕರ ನನ್ನ ಮೇಲೆ ಹಲ್ಲೆ ನಡೆದಿದೆ ಅಂತ ಹೇಳಿ ಇಡೀ ಚಿತ್ರಣಕ್ಕೆ ಹೊಸ ಬಣ್ಣವನ್ನು ಕಟ್ಟುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಇದ್ರ ಬಗ್ಗೆ ಸತ್ಯಾಸತ್ಯತೆಯನ್ನು ತಿಳಿದುಕೊಳ್ಳದಲೆ ಇಂಗ್ಲೀಷ್ ಮೀಡಿಯಾದವರು, ಅದರಲ್ಲೂ ನ್ಯಾಷನಲ್ ಮೀಡಿಯಾದವರು, ಓ Kannada ಮಾತಾಡಲಿಲ್ಲ ಅಂತ ಹೊಡೆದಿದ್ದಾರೆ, ಒಬ್ಬ ಏರ್ಫೋರ್ಸ್ ಅಧಿಕಾರಿಗೆ ಹೊಡೆದಿದ್ದಾರೆ ಅಂತ ಹೇಳಿ ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಬೊಂಬಡಿ ಬಜಾಯಿಸಿದ್ದಾರೆ. ಏನು ಕರ್ನಾಟಕದಲ್ಲಿ ಇಂಥ ಪರಿಸ್ಥಿತಿ ಸೃಷ್ಟಿಯಾಗಿದೆ, ನಾನ್ ಕನ್ನಡಿಗಾಸ್ ಮೇಲೆ ಹಲ್ಲೆ ಆಗ್ತಾ ಇದೆ, ಈ ರೀತಿ ಬಹಳ ಧರ್ಮಬೋಧೆಯ ಮಾತುಗಳು, ಆಕ್ರೋಶ ಎಲ್ಲ ವ್ಯಕ್ತವಾಗಿದೆ. ಆದರೆ ತದನಂತರ ಸಿ ಸಿ ಟಿ ವಿ ಫುಟೇಜನ್ನು ತೆಗೆದು ನೋಡಿದಾಗ ಶೀಲಾದಿತ್ಯ ಬೋಸ್ ಅವರೇ ಬೈಕ್ ಸವಾರನ ಮೇಲೆ ಹಲ್ಲೆ ಮಾಡಿರುವಂಥದ್ದು, ಆತನಿಗೆ ತಾರಾಮಾರ ಹೊಡೆದಿರುವಂಥದ್ದು ಅದರಲ್ಲಿ ಬೆಳಕ ಪತ್ತೆ ಪತ್ತೆ ಆಗಿದೆ. ಇವತ್ತು ಕರ್ನಾಟಕದಲ್ಲಿ, ಅದರಲ್ಲಿ ವಿಶೇಷವಾಗಿ Bengaluru ಇನಲ್ಲಿ ಎಂತಹ ಪರಿಸ್ಥಿತಿ ಸೃಷ್ಟಿಯಾಗಿದೆ ಅಂತಂದರೆ, ಯಾವುದೇ Road Rage ಇರ್ಬೋದು, ಕಾರು ಬೈಕು ಟಚ್ ಆಗುವಂಥದ್ದು ಇರ್ಬೋದು, ಅಥವಾ ಆಟೋದವ್ರ ಜೊತೆ ಜಗಳ ಆಗುವಂಥದ್ದು ಇರ್ಬೋದು. ಅವರು ಓಲಾನೋ ಉಬರ್ನಲ್ಲಿ ಆಟೋ ಬುಕ್ ಮಾಡಿರ್ತದೆ, ಅವ್ರು ಬರೋದು ಲೇಟ್ ಆಗುತ್ತೆ, ಎಲ್ಲ ರ್ಯಾಪಿಡೋ ಬುಕ್ ಮಾಡ್ಕೊಂಡು ಸಡನ್ನಾಗಿ ಹೋಗ್ತಾರೆ, ಅಷ್ಟರೊಳಗಡೆ ಅವ್ರು ಬರ್ತಾರೆ. ಈ ಕಸ್ಟಮರ್ಸು ಮತ್ತು ಈ ಸರ್ವಿಸ್ ಪ್ರೊವೈಡರ್ಸ್ ಯಾರಿದ್ದಾರೆ ಅವ್ರ ಮಧ್ಯದಲ್ಲಿ ಜಗಳ ಆಗುತ್ತೆ. ಇದು ಯಾವುದೇ ವಿಚಾರ ಬಂದಾದ ಕೂಡಲೇ ನಾನ್ ಕನ್ನಡಿಗಾಸ್ ಮೇಲೆ, ಕನ್ನಡೇತರರ ಮೇಲೆ, ಅದರಲ್ಲೂ ವಿಶೇಷವಾಗಿ ನಾರ್ತ್ ಇಂಡಿಯನ್ಸ್ ಮೇಲೆ ದಬ್ಬಾಳಿಕೆ ನಡೀತಾ ಇದೆ, ಅವ್ರಿಗೆ Kannada ಮಾತಾಡೋಕೆ ಬರಲ್ಲ ಅಂತೇಳಿ ಹೇಳಿಬಿಟ್ಟು ಅವ್ರ ಮೇಲೆ ಅವಾಚ್ಯ ಶಬ್ದಗಳಿಂದ ನಿಂದಿಸ್ತಾರೆ, ಹೊಡಿತಾರೆ. ಈ ರೀತಿ ಒಂದು ಕನ್ನಡಿಗರನ್ನ ನಕಾರಾತ್ಮಕವಾಗಿ, ನೆಗೆಟಿವ್ ಆಗಿ ಚಿತ್ರಿಸುವಂತಹ ಪ್ರಕರಣಗಳು ಆಗಿಂದಾಗ್ಗೆ ನಡೀತಾ ಇದ್ದಾವೆ. ಈ ಶೀಲಾದಿತ್ಯ ಬೋಸ್ ಪ್ರಕರಣ ಕೂಡ ಅದೇ ಥರ ಒಂದಾಗಿದೆ. ಪ್ರತಿ ರೋಡ್ ರೇಜ್ಗೂ ಕೂಡ ನೀವು Kannada ನಾನ್ Kannada ಅಂತ ಹೇಳ್ಬಿಟ್ಟು ನೀವು ಈ ರೀತಿ ಹಣಪಟ್ಟಿ ಕಟ್ಟಿದ್ರೆ ಪರಿಸ್ಥಿತಿ ಎಲ್ಲಿಗೆ ಹೋಗ್ಬೋದು? ಆಯ್ತು, ಕನ್ನಡಿಗರ ವಿಚಾರಕ್ಕೆ ಬರೋಣ. ಇವತ್ತು ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ, ಅದು ಮೈಸೂರು ಇರ್ಬೋದು, Bengaluru ಇರ್ಬೋದು, ಅಥವಾ ಹುಬ್ಳಿ ಧಾರವಾಡ ಇರ್ಬೋದು, ಎಲ್ಲ ಆಗಲಿ, ಬೈಕ್ನವರಿಗೆ ಕಾರ್ನವ್ರು ಟಚ್ ಮಾಡಲಿ, ಕಾರ್ನವರಿಗೆ ಬೈಕ್ನವ್ರು ಟಚ್ ಮಾಡಲಿ, ಇಬ್ಬರು ಮಧ್ಯದಲ್ಲಿ ಜಗಳ ಆಗೇ ಆಗುತ್ತೆ. ಅದರಲ್ಲಿ Kannadiga ನಾನ್ Kannadiga ಅನ್ನೋ ಪ್ರಶ್ನೆನೇ ಬರಲ್ಲ. ಇದು ಇಬ್ಬರು ಮಧ್ಯದಲ್ಲಿ ನಡೆಯುವಂಥ ಜಗಳ. ಈ ಥರದ್ದು ಸಾವಿರಾರು ಘಟನೆಗಳು ಪ್ರತಿನಿತ್ಯ ನಡೀತವೆ. ಆದರೆ Bengaluru ಲ್ಲಿ ನಡೆದ ಕೂಡಲೇ ಕನ್ನಡೇತರರ ಮೇಲೆ ಆಕ್ರಮಣ ನಡೀತಾ ಇದೆ ಅಂತ ಹೇಳ್ಬಿಟ್ಟು ಒಂದು ರೀತಿ ಹಣೆಪಟ್ಟಿಯನ್ನು ಕಟ್ಟುವಂತಹ, ಕರ್ನಾಟಕಕ್ಕೆ ಕೆಟ್ಟ ಹೆಸರು ಬರ್ ಬರುವಂತೆ ಬಿಂಬಿಸುವಂಥ ಪ್ರಯತ್ನ ವ್ಯವಸ್ಥಿತವಾಗಿ, ಅದರಲ್ಲೂ ಕೂಡ ವಿಶೇಷವಾಗಿ ಸೋಷಿಯಲ್ ಮೀಡಿಯಾ ಮುಖಾಂತರವಾಗಿ, ಇಂಗ್ಲಿಷ್ ಚಾನೆಲ್ಗಳ ಮುಖಾಂತರವಾಗಿ ನಡೀತಾ ಇದೆ. ಇದನ್ನು ನಾನು ಖಂಡಿಸ್ತೇನೆ. ಕನ್ನಡಿಗರು ಯಾರ ಮೇಲೂ ಕೂಡ Kannada ಭಾಷೆ ಬರೋಲ್ಲ ಅನ್ನೋ ಕಾರಣಕ್ಕೋಸ್ಕರ ದಬ್ಬಾಳಿಕೆ ಮಾಡಿದಂಥ ಪ್ರಕರಣಗಳಿಲ್ಲ.
ಆದರೆ ಕರ್ನಾಟಕದಲ್ಲಿ ಇದ್ದಾದ್ಮೇಲೆ ಹತ್ತಾರು ವರ್ಷ ಇಲ್ಲಿ ನೆಲೆಸಿದ ಮೇಲೆ ಕನ್ನಡವನ್ನು ಮಾತಾಡಬೇಕು ಅಂತ ಹೇಳಿ ನಿರೀಕ್ಷೆ ಮಾತು ಮಾಡುವಂಥದ್ದು, ಈ ಸ್ಥಳೀಯ ಲ್ಯಾಂಗ್ವೇಜ್ ಬಗ್ಗೆನೂ ಕೂಡ ಗೌರವ ಇಟ್ಕೊಳ್ಳಿ ಅಂತ ಹೇಳುವಂಥ ಹೇಳುವಂಥದ್ದು ಅಥವಾ ಆ ರೀತಿ ಮನವಿ ಮಾಡ್ಕೊಳ್ಳುವಂಥದ್ದು ಸಹಜ. ಇದು ಇದು ಎಲ್ಲ ರಾಜ್ಯಗಳಲ್ಲೂ ಇದೆ ಇದು. ಆಯಿತು, ನಾನು ಕೇಳಲಿಕ್ಕೆ ಬಯಸ್ತೀನಿ, ಈ ನಾರ್ತ್ ಇಂಡಿಯನ್ಸ್ ಏನಿದಾರಲ್ಲ, ಯಾವತ್ತು ನಮ್ಮ ನಮ್ಮ ಮೇಲೆ ಹಿಂದಿ ಮಾತಾಡೋರ ಮೇಲೆ ಅಥವಾ ನಾರ್ತ್ ಇಂಡಿಯನ್ಸ್ ಮೇಲೆ ಆಕ್ರಮಣ ಆಗುತ್ತೆ ಅಂತ ಹೇಳ್ತಾರಲ್ಲ, ನಿಮ್ಮ ಹತ್ರ ಒಳ್ಳೆ ಇಂಜಿನಿಯರಿಂಗ್ ಕಾಲೇಜ್ ಇಲ್ಲ, ಮೆಡಿಕಲ್ ಕಾಲೇಜ್ ಇಲ್ಲ ಅಂತ ಗತಿ ಇಲ್ದಲೆ ಕರ್ನಾಟಕ ನೀವು ಬರ್ತೀರಿ. ನಿಮ್ಮ ಹತ್ರ ಒಳ್ಳೆ ಸಾಫ್ಟ್ವೇರ್ ಕಂಪನಿಗಳಿಲ್ಲ, ಒಳ್ಳೊಳ್ಳೆ ಕೆಲಸ ಸಿಗಲ್ಲ ಅಂತ ಗತಿ ಇಲ್ದಲೆ ನೀವು ಕರ್ನಾಟಕದಲ್ಲಿ ಉಳ್ಕೊಂಡಿರೋರು. ನೀವಿಲ್ಲಿ ಹತ್ತಾರು ವರ್ಷ ಇಲ್ಲೇ ಬಂದು ಇಲ್ಲೇ ಇಂಜಿನಿಯರಿಂಗ್ ಮಾಡ್ತೀರಿ, ಇಲ್ಲೇ ಮೆಡಿಕಲ್ ಮಾಡ್ತೀರಿ, ಅಥವಾ ಇಲ್ಲೇ ಯಾವುದೋ ಡಿಗ್ರಿಗಳನ್ನ ಮಾಡ್ತೀರಿ, ಕೆಲಸಕ್ಕೋಸ್ಕರನೂ ಇಲ್ಲೇ ಉಳ್ಕೊಳ್ತೀರಿ. ಇಲ್ಲಿ ಉಳ್ಕೊಂಡಾದ್ಮೇಲೆ ಇಲ್ಲಿನ ಸ್ಥಳೀಯ ಲ್ಯಾಂಗ್ವೇಜನ್ನು ನೀವು ಭಾಷೆನ ಕಲಿಯೋದಕ್ಕೆ ಪ್ರಯತ್ನ ಮಾಡೋದ್ರಲ್ಲಿ ಏನು ತಪ್ಪಿದೆ? ನೀವೇನು ನಿನ್ನೆ ಮೊನ್ನೆ ಬಂದು ಆರು ತಿಂಗಳಾಗಿದೆ, ಒಂದು ವರ್ಷ ಆಗಿದೆ, ನೀವು Kannada ಕಲೀಲೇಬೇಕು ಅಂತ ನಾವೇನು ಕೇಳ್ತಾ ಇಲ್ಲ. ಹತ್ತಾರು ವರ್ಷದಿಂದ ಇಲ್ಲೇ ಇದ್ದೀರಲ್ಲ, ಇಲ್ಲೇ ಕಾಲೇಜಲ್ಲಿ ಓದಿದಿರಲ್ವಾ, ಇಲ್ಲೇ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದೀರಲ್ವಾ, ಇಲ್ಲೇ ಫ್ಲಾಟ್ ತೊಗೊಂಡಿದ್ದೀರಲ್ವಾ, ಇಲ್ಲೇ ಮನೆ ತೊಗೊಂಡಿದ್ದೀರಲ್ವಾ, ಇಲ್ಲೇ ವಾಸ ಮಾಡಿದಿರಲ್ವಾ, ನೀವು ಕನ್ನಡವನ್ನು ಮಾತಾಡಿ ಇಲ್ಲಿ ಸ್ಥಳೀಯ ಭಾಷೆಯನ್ನು ಕೂಡ ಕಲ್ತ್ಕೊಳ್ಳಿ ಅಂತ ಹೇಳಿ ನಾವು ನಿರೀಕ್ಷೆ ಇಟ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ. ನಮ್ಮ ಕೆಂಪೇಗೌಡರು ಕಟ್ಟಿರುವಂಥ Bengaluru, ನಮ್ಮ ವಿಶ್ವೇಶ್ವರಯ್ಯನವರು ಕುಡಿಯೋ ನೀರು ತೊಗೊಂಡೋಗಿದ್ದಾರೆ, ನಮ್ಮ ಮಿರ್ಜಾ ಇಸ್ಮಾಯಿಲ್ ಕರೆಂಟ್ ಕೊಟ್ಟಿದ್ದಾರೆ, ಎಲ್ಲ ಕನ್ನಡಿಗರ ಶ್ರಮದಿಂದಾಗಿ ಇವತ್ತು Bengaluru ನಿರ್ಮಾಣವಾಗಿದೆ. ಇಲ್ಲಿ ಬಂದು ನೀವು ನೆಲೆ ಕಂಡುಕೊಳ್ತೀರಿ. ಭಾಷೆ ಮಾತಾಡಿ ಹತ್ತಾರು ವರ್ಷದಿಂದ ಇದ್ದೀರಲ್ಲ ಅಂತ ಹೇಳಿದ ಕೂಡಲೇ ಓ ನಮ್ಮ ಕನ್ನಡೇತರರ ಮೇಲೆ ಆಕ್ರಮಣ ಆಗ್ತಿದೆ, ನಾವ್ಯಾಕೆ ಈ ಭಾಷೆ ಕಲಿಬೇಕು, ನಮ್ಮ ಮೇಲೆ ನಾವು Kannada ಮಾತಾಡಲ್ಲ ಅನ್ನೋ ಕಾರಣಕ್ಕೋಸ್ಕರ ನಮ್ಮ ಮೇಲೆ ಆಕ್ರಮಣ ನಡೀತಾ ಇದೆ, ಈ ಥರ ವರಾತ ಯಾಕೆ? ಏನು ನಿಮ್ಮನ್ನ ಇಲ್ಲಿ ಇರಿ ಅಂತ ಹೇಳಿ ನಾವು ಕೈಕಾಲು ಕೈಕಾಲು ಕಟ್ಕೊಂಡು ಹಿಡ್ಕೊಂಡಿದ್ವ ನಿಮ್ಮನ್ನ? ನೀವು ಬಂದಿರೋರು, ನಿಮ್ಮ ರಾಜ್ಯದಲ್ಲಿ ಇಂಥ ಪರಿಸ್ಥಿತಿ ಇಲ್ಲ, ಒಳ್ಳೆ ಕಂಪನಿ ಇಲ್ಲ, ಒಳ್ಳೆ ಕೆಲಸ ಸಿಗಲ್ಲ, ಒಳ್ಳೆ ಕಾಲೇಜಸ್ ಇಲ್ಲ ಅಂತ ಹೇಳಿ ನೀವು ಗತಿ ಇಲ್ದಲೆ ಇಲ್ಲಿ ಬಂದಿರೋರು, ನಿಮ್ಮನ್ನ ನಾವು ಕೇಳ್ಕೊಂಡಿಲ್ಲ. ಇಷ್ಟಾಗಿಯೂ ಕೂಡ ಯಾವುದೋ ಒಂದು Road Rage ಬಂತು ಅಂತ ಹೇಳಿದ ಕೂಡಲೇ ಕನ್ನಡಿಗರಿಗೆ ಹಣೆಪಟ್ಟಿ ಕಟ್ಟುವಂಥ ಕೆಲಸವನ್ನ ನೀವು ಮಾಡ್ತೀರಿ. ಆಯಿತು, ಇವನು ಯಾರು ಶೀಲಾದಿತ್ಯ ಬೋಸ್ ಒಬ್ಬ ಏರ್ಫೋರ್ಸ್ ಅಧಿಕಾರಿ, ಏರ್ಫೋರ್ಸ್ ಇರ್ಬೋದು, ನೇವಿ ಇರ್ಬೋದು, ಅಥವಾ ಆರ್ಮಿ ಇರ್ಬೋದು, ನಿಮ್ಮನ್ನ ಇನ್ಸ್ಟ್ರಕ್ಷನ್ ಕೊಡುವಂಥ ಲ್ಯಾಂಗ್ವೇಜ್ ಯಾವುದು? ಎಲ್ಲರಿಗೂ ಹಿಂದಿ. ತಮಿಳ್ನಾಡಿಂದ ಹೋಗಿರ್ಬೋದು, ಕೇರಳದಿಂದ ಹೋಗಿರ್ಬೋದು, ಕರ್ನಾಟಕದಿಂದ ಹೋಗಿರ್ಬೋದು, ಮಹಾರಾಷ್ಟ್ರದಿಂದ ಹೋಗಿರ್ಬೋದು. ನಿಮ್ಮನ್ನ ನಿಮ್ಮ ಟ್ರೈನಿಂಗ್ ಇರ್ಬೋದು, ನಿಮಗೆ ಕೊಡುವಂತಹ ಏನು ಇನ್ಸ್ಟ್ರಕ್ಷನ್ಸ್ಗಳಿರ್ಬೋದು, ನಿಮಗೆ ಕೊಡುವಂಥ ಕಮಾಂಡ್ಗಳಿರ್ಬೋದು, ಯಾವ ಭಾಷೆನಲ್ಲಿರುತ್ತೆ? ಹಿಂದಿನಲ್ಲಿರುತ್ತೆ ನಿಮಗೆ. ಅಲ್ಲಿ ಹೋಗಿ ನೀವು ಕಲಿತೀರಿ. ಅದೇ ರೀತಿ ಇಲ್ಲಿ ಬಂದಾದ್ಮೇಲೆ ನೀವೊಂದು I A S officer ತೊಗೊಳ್ಳಿ, ಅವನು ಕರ್ನಾಟಕ ಕೇಡರ್ ಆಫೀಸರ್ ಆಗಿರ್ಬೋದು, ತಮಿಳ್ನಾಡು ಕೇಡರ್ ಆಗಿರ್ಬೋದು, ಕ ಅಥವಾ ಯಾವ ಒರಿಸ್ಸಾದ ಕೇಡರ್ ಆಫೀಸರ್ ಆಗಿರ್ಬೋದು, ಒಂದು ವರ್ಷದೊಳಗಡೆ ಸ್ಥಳೀಯ ಭಾಷೆನ ಕಲಿಬೇಕು ಅಂತ ಹೇಳಿ ಕಡ್ಡಾಯವಾಗಿ ಯು ಪಿ ಎಸ್ ಸಿ ನಿಯಮ ಇಲ್ವಾ? ಅದೇ ರೀತಿಯಲ್ಲಿ ನೀವು ಒಂದು ಬ್ಯಾಂಕ್ ಅಧಿಕಾರಿಯಾಗಿ ಬರ್ತೀನಿ ನೀವು, ಆಯಿತು, ಅದು ಬ್ಯಾಂಕ್ ಸರ್ವಿಸ್ಗೆ ನೀವು ಸೇರ್ಕೊಳ್ತೀರಿ, I B P S exam pass ಮಾಡ್ಕೊಂಡ್ ಬರ್ತೀರಿ. ಒಂದು ವರ್ಷದೊಳಗಡೆ ಸ್ಥಳೀಯ ಭಾಷೆನ ಕಲಿಬೇಕು ಅನ್ನೋ ಕಡ್ಡಾಯ ನಿಯಮ ಇದೆಯಲ್ವ ನಿಮಗೆ? ಇದ್ದೇ ಇದೆ ಅಲ್ಲಿ. ಹೀಗೆ I A S ಅಧಿಕಾರಿಗಳು, I P S ಅಧಿಕಾರಿಗಳು, ಹಾಗೆ ಬ್ಯಾಂಕಿಂಗ್ ಅಧಿಕಾರಿಗಳು ಪ್ರತಿಯೊಬ್ಬರಿಗೂ ನಿಯಮ ಇದೆ. ನೀವು ಆ ಥರ ಅದೇ ಥರ ಹತ್ತಾರು ವರ್ಷದಿಂದ ಇಲ್ಲಿದ್ದೀರಿ, ಇದ್ದಾದ ಮೇಲೆ Kannada ಭಾಷೆನ ನೀವು ಕಲೀರಿ. ಕನಿಷ್ಠ ನಿಮಗೇನು ಓದೋದು ಬರೆಯೋದು ಎಲ್ಲದನ್ನು ಕೂಡ ಕಲೀರಿ ಅಂತ ನಾವು ಹೇಳಲ್ಲ. ಯಾರು ಸಿಕ್ಕಿದಾಗ ಮಿನಿಮಮ್ ಕಮ್ಯುನಿಕೇಷನ್ನು, ಒಂದು ಸಣ್ಣ ಸಂವಹನ ಮಾಡುವಂತಹ Kannada ವನ್ನು ನೀವು ಕಲೀಲಿಲ್ಲ ಅಂದ್ರೆ ಯಾಕೆ? ಈ Kannada ದ ನೆಲದ ಇದೇ ನೀರು ಕುಡಿತೀರಿ, ಇಲ್ಲಿ ಇರುವಂಥ ಕಂಪ್ನಿಗಳಲ್ಲಿ ಕೆಲಸ ತೊಗೊಂಡಿದ್ದೀರಿ, ಇಲ್ಲೇ ಸೈಟ್ ತೊಗೊಳ್ತೀರಿ, ಇಲ್ಲೇ ಮನೆ ಕಟ್ಟಿಸ್ತೀರಿ, ಇಲ್ಲೇ ಫ್ಲಾಟ್ ತೊಗೊಳ್ತೀರಿ. ಆದರೆ ಇಲ್ಲಿ ಭಾಷೆ ಮಾತ್ರ ಬೇಡ. ನಿಮ್ಮ ಭಾಷೆ ಬೇಡ ಅಂದರೆ ನಿಮ್ಮೂರಲ್ಲಿರಪ್ಪ. ನಮ್ಮೂರಿಗೆ ಬಂದು ನಮ್ಮ ಭಾಷಿಕರು ನಮ್ಮ ಕನ್ನಡಿಗರು ಕಟ್ಟಿರುವಂತಹ ಇಲ್ಲಿನ ಒಂದು ವ್ಯವಸ್ಥೆ ಒಳಗಡೆ ವ್ಯವಸ್ಥೆಯ ಲಾಭ ಪಡ್ಕೊಂಡು ಈ ಭಾಷೆ ಬಗ್ಗೆ ತಾತ್ಸಾರ ಇಟ್ಕೊಳ್ಳುವಂಥದ್ದು, ಅಥವಾ ನಿಮ್ಮ ಮಧ್ಯದಲ್ಲಿ ಯಾರೋ ಆಟೋದವ್ರ ಜೊತೆ ಜಗಳ ಆಯಿತು, ಇನ್ಯಾರಾದ್ರೂ ಬೈಕ್ನವ್ರಿಗೆ ಗುದ್ದಿ ಜಗಳ ಆದ ಕೂಡಲೇ ಇಡೀ ಕನ್ನಡಿಗರಿಗೆ ಕೆಟ್ಟ ಹೆಸರು ತರುವಂತಹ, ಕನ್ನಡಿಗರನ್ನ ಕೆಟ್ಟದಾಗಿ ಚಿತ್ರಿಸುವಂತಹ ಪ್ರಯತ್ನವನ್ನು ಮಾಡ್ತೀರಿ. ನಾನು ನಾರ್ತ್ ಇಂಡಿಯನ್ಸ್ಗೆ ಹೇಳಲಿಕ್ಕೆ ಬಯಸ್ತೇನೆ, ನೀವು ಈ ರೀತಿ ಒಂದು ಪ್ರಯತ್ನಗಳನ್ನ ನೀವು ಬಿಡಬೇಕು. ನೀವು ಇಲ್ಲಿದ್ದೀರಿ ಅಂತಂದಮೇಲೆ ಕನಿಷ್ಠ ಈ ಭಾಷೆಯ ಬಗ್ಗೆ ಗೌರವ ಪ್ರೀತಿನ ಇಟ್ಕೊಳ್ಳೋವಂಥದ್ದನ್ನು ನೀವು ಕಲಿಬೇಕು. ನಾವು ಕೂಡ ಎಲ್ಲ ಭಾಷೆಯನ್ನು ಕೂಡ ಗೌರವಿಸ್ತೀವಿ. ವಿಶೇಷವಾಗಿ ಕನ್ನಡಿಗರು ಭಾಷೆ ಆಧಾರದ ಮೇಲೆ ಯಾರಿಗೂ ತಾರತಮ್ಯ ಮಾಡಿಲ್ಲ. ಇದೇ Bengaluru ಇನಲ್ಲಿ ಇವತ್ತು ಲಕ್ಷಾಂತರ ಜನ ಮಲಯಾಳಿಗಳಿದ್ದಾರೆ, ಲಕ್ಷಾಂತರ ಜನ ತಮಿಳಿದ್ದಾರೆ, ಅದೇ ರೀತಿ ತ ತೆಲುಗವರಿದ್ದಾರೆ. ನಾವು ಯಾರ ಮೇಲೂ ಕೂಡ ನಾವೇನು ದೌರ್ಜನ್ಯ ಮಾಡಕ್ ಹೋಗಿಲ್ಲ. ಆ ತೆಲುಗವ್ರು ಇರ್ಬೋದು, ತಮಿಳವ್ರು ಇರ್ಬೋದು, ಅಥವಾ ಮಲಯಾಳಿಗಳಿರ್ಬೋದು, ಇಲ್ಲಿ ಬಂದು ಇಲ್ಲಿ ಕೆಲಸ ಹುಡ್ಕೊಂಡು ಇಲ್ಲಿದ್ದೀರಿ ಅಂತಂದ್ಮೇಲೆ ನೀವು ಇಲ್ಲಿಯವರಾಗಿ ಬದುಕಿ ಅಂತ ಹೇಳಿ ನಾವು ನಿರೀಕ್ಷೆ ಮಾಡ್ತೀವಿ. ಅದನ್ನು ಕೂಡ ನಾರ್ತ್ ಇಂಡಿಯನ್ಸಿಂದಲೂ ಕೂಡ ಸೇಮ್ ಅದನ್ನೇ ನಾವು ನಿರೀಕ್ಷೆ ಮಾಡುವಂಥದ್ದು. ಆ ಶೀಲಾದಿತ್ಯ ಬೋಸ್ ಏ ಸ್ಕ್ವಾಡ್ರನ್ ಲೀಡರ್ ಇದ್ದಾರಲ್ಲ, ಅವ್ರ ಮೇಲೆ ಪೊಲೀಸ್ ಇಲಾಖೆನೇ ಕೇಸನ್ನ ದಾಖಲಿಸುವಂಥದ್ದು ಮಾತ್ರ ಅಲ್ಲ, ಆತನನ್ನ ಕೋಲ್ಕತ್ತಾಕ್ಕೆ ಹೋಗಿರ್ಬೋದು, ಅರೆಸ್ಟ್ ಮಾಡಿ ತರಬೇಕು. ಆತ ಕನ್ನಡಿಗರ ಕ್ಷಮೆ ಕೇಳಬೇಕು. ಈ ರೀತಿ ನಾಟಕ ಮಾಡೋದಕ್ಕೆ ಇಲ್ಲಿ ಬರುವಂಥದ್ದಲ್ಲ. ಹಾಗೆಯೇ ನಾನು ಏರ್ ಚೀಫ್ ಮಾರ್ಷಲ್ ಅವರನ್ನು ಕೂಡ ನಾನು ಅವ್ರಿಗೆ ಮನವಿಯನ್ನು ಮಾಡ್ಕೊಳ್ತೀನಿ. ನಿಮ್ಮ ಇಲಾಖೆಯ ಒಬ್ಬ ಅಧಿಕಾರಿ, ಒಬ್ಬ ಏರ್ ಫೋರ್ಸಿಗೆ ಸೇರಿದಂಥ ಅಧಿಕಾರಿ ಈ ರೀತಿ ಸುಳ್ಳು ಹೇಳುವಂಥ ಕೆಲಸ ಮಾಡ್ತಾನೆ. ಈ ರೀತಿ ನಿಮಗೆ ಒಂದು ಸತ್ಯಸಂಧತೆ ಇಲ್ಲದೆ ಇರುವಂಥ ಅಧಿಕಾರಿನ ಕೂಡಲೇ ನೀವು ಡಿಸ್ಮಿಸ್ ಮಾಡಬೇಕು. ಇಂಥವ್ರಿಗೆ ಒಂದು ಆಬ್ಸಲ್ಯೂಟ್ ಕಮಿಟ್ಮೆಂಟು, ಪೇಟ್ರಿಯಾಟಿಸಮ್ ಒಬ್ಬ ಅಧಿಕಾರಿಗೆ ಇರಬೇಕಾಗುತ್ತೆ. ಅಂಥವ್ರು ಮಾತ್ರ ಆರ್ಮಿಯಲ್ಲೋ ಏರ್ ಫೋರ್ಸ್ನಲ್ಲೋ ನೇವಿನಲ್ಲಿ ಇರಬೇಕು. ಇಂಥ ಸುಳ್ಳು ಹೇಳುವಂಥ ವ್ಯಕ್ತಿನ ದೇಶದೊಳಗಡೆ ಒಡಕನ ತರುವಂತಹ ಭಾಷೆ ಆಧಾರದ ಮೇಲೆ ತಾರತಮ್ಯ ಮಾಡ್ತಿದ್ರಂತ ಸುಳ್ಳು ಹೇಳುವಂಥ ಅಧಿಕಾರಿನ ನೀವು ಇಟ್ಕೊಳ್ಬಾರ್ದು, ಕೂಡಲೇ ಅದನ್ನು ಡಿಸ್ಮಿಸ್ ಮಾಡಬೇಕು ಅಂತ ಹೇಳಿ ನಾನು ಏರ್ ಚೀಫ್ ಮಾರ್ಷಲ್ ಅವರನ್ನ ಕೇಳ್ಕೊಳ್ತೀನಿ. ಹಾಗೆ ನಮ್ಮೆಲ್ಲ ಆರ್ಮ್ಡ್ ಫೋರ್ಸಸ್ ಸುಪ್ರೀಂ ಕಮಾಂಡರು ರಾಷ್ಟ್ರಪತಿ ಆಗಿರ್ತಾರೆ. ರಾಷ್ಟ್ರಪತಿಯವರಿಗೂ ಕೂಡ ಈ ರೀತಿ ಜ ಸ್ಥಳೀಯರ ಜೊತೆ ಜಗಳ ತೆಗೆಯುವಂಥದ್ದು, Facebook ವಿಡಿಯೋ ಮಾಡುವಂಥದ್ದು, ಆತನಿಗೆ ಒಂದು ವೇಳೆ ದೌರ್ಜನ್ಯ ಆಗಿತ್ತು ಅಂದರೆ ನೇರವಾಗಿ ಬಂದು ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡ್ಬೋದಿತ್ತು. ಇವತ್ತು ನಿಮಗೆ ಕಾರ್ನಲ್ಲಿ ಬಂಪರ್ ಟು ಬಂಪರ್ ನಿಮಗೆ ಇನ್ಸೂರೆನ್ಸ್ ಇರುತ್ತೆ, ಸಣ್ಣ ಪುಟ್ಟ ಟಚ್ ಆಗುತ್ತೆ. ಕಾರಿಗೆ ಟಚ್ ಆದರೆ ಏನು ಬೈಕ್ನವರಿಗೆ ಜೀವನ ಹೋಗುತ್ತೆ, ಕಾರ್ನವ್ರಿಗೆ ಏನೂ ಆಗಿರಲ್ಲ. ಇನ್ಸೂರೆನ್ಸ್ ಕ್ಲೈಮ್ ಮಾಡಿ, ಯಾಕೆ ಇಳಿದ್ಬಿಟ್ಟು ಹೊಡಿತೀರಿ ನೀವು? ಅದು ಬರೀ ಶೀಲಾದಿತ್ಯ ಬೋಸಿಗೆ ಸಂಬಂಧಪಟ್ಟಿದ್ದಲ್ಲ, ಪ್ರತಿಯೊಬ್ಬರಿಗೂ ಕೂಡ ನಾನು ಇದೇ ಕಿವಿ ಮಾತನ್ನು ಹೇಳಲಿಕ್ಕೆ ಬಯಸ್ತೀನಿ. ನಿಮ್ಮ ಕಾರಿಗೆ ಟಚ್ ಆಯ್ತಾ, ಬೈಕ್ನೊಂದೇ ತಪ್ಪಿತ್ತಾ, ಆಯಿತು, ಅಚಾತುರ್ಯದಲ್ಲಿ ಆಗೋಗುತ್ತೆ, ಬೈಕ್ನವನೇನು ಬೇಕು ಅಂತ ಬಂದು ಹೊಡೆದಿರಲ್ಲ.
ಆದರೆ ನೀವು ನಿಮ್ಗೆ ಇನ್ಸೂರೆನ್ಸ್ ಕ್ಲೈಮ್ ಮಾಡ್ಕೊಳ್ಳಿ. ಸಣ್ಣ ಪುಟ್ಟದ ಆಯಿತು, ಆತನಿಗೇನೋ ಒಂದು ವಾಗ್ದಂಡನೆ ಮಾಡಬೇಕಾ ಮಾಡಿ, ಪರವಾಗಿಲ್ಲ. ಆದರೆ ಹೋಗೋಂಥದ್ದು, ಇಳಿಯೋಂಥದ್ದು, ಹೊಡೆಯುವಂಥದ್ದು, ನಿಮ್ಮ ಕಾರ್ ಟಚ್ ಆದರೆ ಬೈಕ್ನ ಒಂದು ಪ್ರಾಣನೇ ಹೋಗಿರುತ್ತೆ, ಅದನ್ನು ಯೋಚನೆ ಮಾಡಿ. ನಿಮ್ಮ ಕಾರ್ನವ್ರಿಗೆ ಏನೂ ಆಗಿರಲ್ಲ. ಇದು ಬಿಟ್ಟು ಇದಕ್ಕೆ ಬೇರೆ ಬೇರೆ ಚಿತ್ರಣವನ್ನು ಕೊಡುವಂತಹ, ಕನ್ನಡಿಗರ ಹಣೆಪಟ್ಟೆ ಕೊಡುವಂಥ ಕಟ್ಟುವಂತಹ ಪ್ರಯತ್ನವನ್ನು ನಾವು ಸಹಿಸಬಾರ್ದು. Bengaluru ಪೊಲೀಸ್ ಕಮಿಷನರಿಗೂ ಕೂಡ ನಾನು ಮನವಿ ಮಾಡ್ಕೊಳ್ತೀನಿ, ಡಿ ಜಿ ಅವ್ರಿಗೂ ಮನವಿ ಮಾಡ್ಕೊಳ್ತೀನಿ. ಈ ಶೀಲಾದಿ ಶೀಲಾದಿತ್ಯ ಬೋಸ್ ಆತ ಎಲ್ಲೇ ಇರ್ಬೋದು, ತಕ್ಷಣಕ್ಕೆ ಅರೆಸ್ಟ್ ಮಾಡಿ ನೀವು ತಗೊಂಬಂದು ಆತ ಕನ್ನಡಿಗರ ಕ್ಷಮೆ ಕೇಳೋ ರೀತಿಯಲ್ಲಿ ನೀವು ಮಾಡಬೇಕು.
ನಮ್ಮ ಕನ್ನಡಿಗರ ತಾಳ್ಮೆಯಿಂದಲೇ ಈ ಥರ ಪ್ರಕರಣ ಜಾಸ್ತಿ ಆಗ್ತದೆ.